ಇವತ್ತು ಇಡೀ ನಮ್ಮ ಸಿಟಿಯ ಅಂದರೆ ನಮ್ಮ ನಗರಸಭೆಯ 31 ವಾರ್ಡ್ಗಳಿಗೆ ಈಗಾಗಲೇ ಎಲ್ಲ ಭಾಗದಲ್ಲೂ ಸಹ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಬಂದಿದೆ. ಸರ್ಕಾರ ಬಂದ ನಂತರ ಪ್ರಥಮ ಬಾರಿಗೆ ಇಡೀ ನಮ್ಮ ಈ 31 ವಾರ್ಡ್ಗಳಿಗೆ, ಕೆಲವೊಂದು ವಾರ್ಡ್ಗಳಿಗೆ 1 ಕೋಟಿ 60 ಲಕ್ಷ, 1 ಕೋಟಿ, 1 ಕೋಟಿ 20 ಲಕ್ಷ, ಇವ್ರ ವಾರ್ಡಿಗೆ ಮಾತ್ರ 2 ಕಮ್ಮಿ ಆಗಿದ್ದು ಮತ್ತು ಉಮೇಶ್ ವಾರ್ಡಿಗೆ ಕಮ್ಮಿ ಆಗಿರೋದು. ಇನ್ನು ಎಲ್ಲ ವಾರ್ಡಿಗೂ ಸಹ ಹೇಳ್ತೇನೆ, ನೀವೊಂದು 3-4 ವಾರ್ಡಿಗೆ ಕಮ್ಮಿ ಬಿಟ್ರೆ ಎಲ್ಲ ವಾರ್ಡಿಗೂ ಸಹ ಅವ್ರಿಗೆ ಏನ್ ಕೇಳಿದಾರೆ ಅಷ್ಟನ್ನು ಸಹ ಕೊಟ್ಟಿದ್ದೀನಿ. ಈ ವಾರ್ಡಿಗೆ ಕಮ್ಮಿ ಆಗಿದೆ ಅಂದ್ರೆ ಮೇಡಮ್ಗೆ 56 ಲಕ್ಷ ಬಂದಿದೆ, ಇವರಿಗೆ 38 ಲಕ್ಷ ರೂಪಾಯಿ ಬಂದಿದೆ. ಇನ್ನೊಂದು 2 ರಸ್ತೆ ಬಂದ್ರೆ ಮುಕ್ತಾಯ ಅಂತ ಹೇಳಿದ್ದಾನೆ. ಮುಂದಿನ ವರ್ಷ 2 ರಸ್ತೆನೂ ಕೊಟ್ಟು ಬಿಟ್ರೆ ಅವ್ರ ಕತೆ ಮುಗೀತಲ್ವಾ? ಹೌದಲ್ಲ? ಅದು ಮಾಡ್ತೀನಿ. ಅದು ಒಂದೇ ಸೇರಿ ಕೊಡಕ್ಕಾಗಲ್ಲಪ್ಪ, ಯಾಕಂದ್ರೆ ಏನ್ ಒಂದೇ ಸೇರಿ ಊಟ ಮಾಡ್ತೀಯ? ಹಾಗಾಗಿ ನಮಗಿನ್ನು 4 ವರ್ಷ 4 ತಿಂಗಳು ಇನ್ನೂ ಇದೆ. ಆ ಮುಂದಿನ ವರ್ಷನೂ ನಿಮ್ಗೆ ಇಡ್ಬೇಕಲ್ಲ, ಒಂದೇ ಸೇರಿ ಕೊಡಕ್ಕಾಗಲ್ಲ. ಈ ವರ್ಷ ದುಡ್ಡು ಇರಲಿಲ್ಲ, ಆದ್ರೂ ಸಹ ಸುಮಾರು ಫಸ್ಟ್ 22 ಕೋಟಿ, ಆಮೇಲೆ 7.5 ಕೋಟಿ, ಟೋಟಲ್ 31 ಕೋಟಿ ರೂಪಾಯಿ ಹತ್ತತ್ರ ತಂದಿದ್ದೆ. ಈಗ ಮತ್ತೆ 2.5 ಕೋಟಿ ರೂಪಾಯಿ ಇದೆ, ಹತ್ತತ್ರ 34 ಕೋಟಿ ರೂಪಾಯಿ ಹತ್ತತ್ರ ಬರ್ತಾ ಇದೆ. 34 ಕೋಟಿ ರೂಪಾಯಿಯನ್ನ ಇವತ್ತು ನಗರಸಭೆ ವ್ಯಾಪ್ತಿಗೆ ಅಷ್ಟು ದುಡ್ಡನ್ನು ಇವತ್ತು ತಂದು ಕೊಟ್ಟಿದ್ದೀನಿ. ನನ್ನ ಉದ್ದೇಶ ಏನು ಗೊತ್ತಾ? ಈ ಸಾಗರ ಪಟ್ಟಣದಲ್ಲಿ ಪಾರ್ಕ್ಗಳೆಲ್ಲ ನಾನು ಮಾಡಿದ್ದೆ ಹಿಂದೆ, ಉಮೇಶಣ್ಣ ಹಿಂದೆ ನಾನು ಇರ್ಬೇಕಾದ್ರೆ ಎಲ್ಲಾ ವಾರ್ಡಲ್ಲೂ ಪಾರ್ಕ್ಗಳನ್ನು ಮಾಡಿದ್ದೆ. ಈಗ ಪಾರ್ಕ್ ಎಲ್ಲ ಸತ್ತೋಗ್ಬಿಟ್ಟ, ಒಂದ್ ಪಾರ್ಕು ಇಲ್ಲ, 5 ವರ್ಷದಲ್ಲಿ ಒಂದು ಪಾರ್ಕು ಇಲ್ಲ. ಈಗ ಪಾರ್ಕ್ಗಳಿಗೆ ಉತ್ತೇಜನ ಕೊಡ್ಬೇಕನ್ನೋದು ಉದ್ದೇಶ ನಮ್ದಿದೆ. ಅದಕ್ಕಾಗಿ ಎಲ್ಲಾ ವಾರ್ಡಲ್ಲೂ ಒಂದೊಂದು ಪಾರ್ಕ್ ಬೇಕು. ನಿಮ್ಮ ವಾರ್ಡಲ್ಲಿ ಪಾರ್ಕ್ ಇಲ್ಲ, ಹೊಸ ಪಾರ್ಕ್ ಹುಡುಕ್ತಾ ಇದ್ದೇನೆ. ಹೌದಾ? ನಮಗೇನಂದ್ರೆ ನಮ್ಮ ಅಕ್ಕ ತಂಗಿದಿರು ಡೈಲಿ ಪಾರ್ಕಿಗೆ ಹೋಗ್ಬೇಕು, ಅಲ್ಲಿ ಮಕ್ಕಳನ್ನ ಆಟ ಆಡಿಸ್ಬೇಕು, ಅದೇ ಮನೆಗೆ ಬಂದು 3 ಬಾಗಿಲು ಏನ್ ಸೀರಿಯಲ್ ಬಿಡಬೇಕು, ಅವ್ರು ಬಂದಲ್ಲಿ ಪಾನಿಪುರಿ ಬೆಲ್ಪುರಿ ಅಲ್ಲಿ ತಿನ್ಬೇಕು ಅನ್ನೋದು ನಮ್ಮ ಉದ್ದೇಶ. ಕಡೆ ರಸ್ತೆಗಳಿಲ್ಲ, ಕೆಲವು ಹೊಸ ಏರಿಯಾದಲ್ಲಿ ರಸ್ತೆ ಇಲ್ಲ, ಇವ್ರ ಏರಿಯಾದಲ್ಲಿ ಆ ಭಾಗದಲ್ಲಿ ಅಲ್ಲಿ ಆ ಗ್ಯಾಸ್ ಗೋಡನ್ ಹತ್ರ ರಸ್ತೆನೇ ಇಲ್ಲ. ಆ 3 ರಸ್ತೆಗಳಿಗೆ ಇವ್ರಿಗೆ ಕೊಡ್ಬೇಕಂತ ಯೋಚನೆ ಮಾಡಿದ್ದೀರಿ. ಮೇಡಮ್ ಅವ್ರು ಹೇಳಿದ್ರು ನನಗೆ ಅಮೌಂಟ್ ಕಮ್ಮಿ ಆಗಿದೆ ಅಂತ. ಅಲ್ಲೊಂದು ಡೆಸ್ಟ್ ಲ್ಯಾಬ್ ಆಗಬೇಕು, ಮತ್ತೊಂದು ರಸ್ತೆ ಸೇರಿಸ್ಬೇಕು. ಅದು ಸೇರಿಸಿದ್ರೆ ಮತ್ತತ್ರ ನಿಮಗೆ ಒಂದು 80 ಲಕ್ಷ ರೂಪಾಯಿ ಹೋಗ್ಬಿಡುತ್ತೆ ನಿಮಗೆ. ಅದನ್ನು ನಾನು ಮಾಡ್ಕೊಡ್ತೇನೆ. ನಿನಗೆ ಅಂಗನವಾಡಿ ಬೇಕು ಅಂತ ಹೇಳಿದೀಯಾ, ಅಂಗನವಾಡಿನೂ ಮಾಡ್ಕೊಡ್ತೇನೆ. ಅಲ್ಲೇ ಪಾರ್ಕ್ ಬರುತ್ತೆ, ಅಂಗನವಾಡಿಗೆ ಒಂದು ಜೊತೆಗೆ ಪಾರ್ಕ್ ಎಲ್ಲ ಬರುತ್ತೆ, ಅಂದ್ರೆ ಆಟ ಆಡಕ್ಕೆ ಮಕ್ಕಳಿಗೆ ಆಟ ಆಡಕ್ಕೆಲ್ಲ ಸಿಗುತ್ತೆ. ಅದೊಂದು 20 ಲಕ್ಷ ಕೊಟ್ರೆ ಇವನಿಗೂ ಸರಿ ಆಗ್ಬಿಡುತ್ತೆ.